ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ? ಫೈನಲಿ ಕೀರ್ತಿಗೆ ಸತ್ಯ ಗೊತ್ತಾಗ್ತದೆ. ಕೀರ್ತಿ ಒಪ್ಕೊಳ್ಳೋಕೆ ಕಷ್ಟ ಆಗ್ತದೆ. ರೆಡ್ ಹ್ಯಾಂಡ್ ಆಗಿ ಕಾವೇರಿ ಸಿಕ್ಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕುಂಕುಮ ಏನಾಯಿತು, ಜೊತೆಗೆ ಲಕ್ಷ್ಮಿನ ಕೊಲ್ಲೋಕೆ ಮುಂದಾಗ್ಬಿಟ್ರ ಕಾವೇರಿಯವರು, ಏನಾಗೋಯ್ತು? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ ಅಜಯ್ ಆ ಒಂದು ಅಕ್ಷತೆ ಹಾಗೆ ಪ್ರಸಾದ ಕೊಟ್ಬಿಡಿ, ಕುಂಕುಮನ ಲಕ್ಷ್ಮಿ ಅವ್ರಿಗೆ ಹಚ್ಚಿ ಬಂದ್ಬಿಡ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಅಜ್ಜಿ ಹುಡ್ಕೋಕೆ ಹೋಗ್ತಾರೆ. ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಬ್ಯಾಗಲ್ಲೆಲ್ಲ ಹುಡುಕ್ತಾರೆ. ಏನಜ್ಜಿ ಕಾಣಿಸ್ತಿಲ್ವಾ ಅಂದಾಗ, ಇಲ್ಲ ನೀನು ಕೊಟ್ಟಾಗ ನೋಡೇ ಇಟ್ಕೊಂಡೆ, ಬಟ್ ಯಾಕೋ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿಯವರು ನಗ್ತಾ ಇದ್ದಾರೆ, because ಅದನ್ನು ಎಗ್ರಿಸಿರೋದೇ ಕಾವೇರಿಯವರು. ಫ್ಲ್ಯಾಶ್ ಬ್ಯಾಕನ್ನು ತೋರಿಸ್ತಾರೆ. ಈ ಕಡೆ ಕಾರಲ್ಲಿ ಬರಬೇಕಿದ್ರೆ ಈ ಕಡೆ ಕಾವೇರಿಯವರು ಆ ಕುಂಕುಮದಿಂದ ಏನೂ ಆಗಲ್ಲ ಅಂತ ಗೊತ್ತಿದೆ. ಆ ಕುಂಕುಮದಿಂದ ಅವಳೇನು ಬದುಕಬಿಡಲ್ಲ ಅಂತ ಮ್ಯಾಜಿಕ್ ಏನೂ ಕೂಡ ನಡೆಯಲ್ಲ, ಅದನ್ನು ಯಾವುದು ಕೂಡ ನಾನು ಆಗೋಕ್ಕೂ ಬಿಡಲ್ಲ. ಆದರೆ ನಿಮ್ಮ ನಂಬಿಕೆನ ಹುಸಿಗೊಳಿಸ್ಬೇಕು ನಾನು, ಅದಕ್ಕೋಸ್ಕರನಾದರೂ ಆ ಕುಂಕುಮನ ಎತ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಿದ್ರೆಗೆ ಜಾರಿದ್ದಾಗ ಅಮ್ಮ ಅಮ್ಮ ನಾನು ನಿನ್ನ ತೊಡೆ ಮೇಲೆ ಮಲ್ಕೊಳ್ಳ ಅಂದಾಗ ಮಲ್ಕೊಳ್ಳೆ ಅಂತ ಹೇಳ್ತಾರೆ. ಮಲ್ಕೊಂಡು ಅದೇ ಟೈಮಲ್ಲಿ ಬ್ಯಾಗಿಂದ ಕುಂಕುಮನ ಎಗರಿಸ್ಬಿಡ್ತಾರೆ ಕಾವೇರಿಯವರು. ತಮ್ಮ ಗಂಟಿಗೆ ಹಾಕ್ಕೊಂಡ್ಬಿಡ್ತಾರೆ, ಸೀರೆ ಗಂಟಿಗೆ. ಅದಕ್ಕೋಸ್ಕರನೇ ಈ ಕಡೆ ನಗ್ತಾ ಇರೋದು ಕಾವೇರಿಯವರು, because ಅವರ ಸೆರಗಲ್ಲಿದೆ ಆ ಒಂದು ಕುಂಕುಮ. ಆದರೆ ಇಲ್ಲಿ ಬ್ಯಾಗಲ್ಲೆಲ್ಲ ಇರ್ಬೋದಾ ಅಂತ ತುಂಬಾ ಹುಡುಕ್ತಾರೆ. ದೇವರ ತೆಂಗಿನಕಾಯಿ ಪ್ರಸಾದ ಎಲ್ಲ ಇದೆ, ಬಟ್ ಕುಂಕುಮ ಅಕ್ಷತೆ ಅಂತೂ ಇಲ್ಲ. ಅಲ್ಲಿ ಪುರೋಹಿತರು ಇದರಲ್ಲಿ ಹೂವು ಇದೆ, ಹಾಗೆ ಕುಂಕುಮ ಅಕ್ಷತೆ ಇದೆ, ಅದನ್ನು ಇಟ್ಟು ನೀವು ಯಾರಿಗೋಸ್ಕರ ಮಾಡಿದ್ರು ಅವ್ರಿಗೆ ಇದನ್ನು ತೊಗೊಂಡು ಹೋಗಿ ಪ್ರಸಾದನ ಇಡೀ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿರ್ತಾರೆ. ಬಟ್ ಇಲ್ಲೇ ಕಾಣಿಸ್ತಿಲ್ಲ, ನೀನು ಕೊಟ್ಟಾಗ ಇಲ್ಲೇ ಇಟ್ಕೊಂಡೆ ವೈಷ್ಣವ್, ನೋಡೇ ಇಟ್ಕೊಂಡೆ, ಆಮೇಲೂ ನೋಡಿದೆ ಇಲ್ಲೇ ಇತ್ತು, ಆದರೆ ಇವಾಗ ಕಾಣಿಸ್ತಾ ಇಲ್ಲ. ಬ್ಯಾಗ್ ಜಿಪ್ ಓಪನ್ ಇತ್ತು, ಅದಕ್ಕೋಸ್ಕರ ಏನಾದರೂ ಕಾರಲ್ಲಿ ಏನಾದರೂ ಬಿದ್ದಿದೆಯಾ ಅಂದಾಗ ಸರಿ ಆಯಿತು ಅಂತ ಹೇಳಿ ಅಂಕಿತ್ ಮತ್ತು ವೈಷ್ಣವ್ ಇಬ್ಬರು ಕೂಡ ಆ ಒಂದು ಪ್ರಸಾದನ ಕಾರಲ್ಲಿ ಬಿದ್ದಿರ್ಬೋದಾ ಅಂತ ಹುಡ್ಕೋಕೆ ಹೋದರೆ ಈ ಕಡೆ ಕಾವೇರಿಯವರು ಬಂದಿದೆ, ಯಾವುದೋ ಒಂದು ರೂಮಲ್ಲಿ ಬಂದಿದೆ, ಯಾವುದೋ ಒಂದ್ರ ಹಿಂದೆ ಮೇಲ್ಗಡೆ ಅದನ್ನು ಇಡ್ತಿದ್ದಾರೆ. ಇಲ್ಲಿಟ್ರೆ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಹಾಸ್ಪಿಟಲ್ ಏನಾದರೂ ಬಂದು ನೋಡಿದ್ರೆ ಯಾರ್ದು ಅಂದ್ಕೊಂಡು ತೆಗೆದು ಬಿಸಾಕ್ತಾರೆ. ಇದರಿಂದ ಅವಳೇನು ಬದುಕ್ಬಿಡ್ತಾಳೆ ಸತ್ತೋಗ್ಬಿಡ್ತಾಳೆ ಅಂತ ಅಲ್ಲ, ಇದರಿಂದ ಬದುಕ್ತಾಳೆ ಅನ್ನೋದು ನಂಗೆ ಗೊತ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಾನು ಅಂದ್ಕೊಂಡಿದ್ದೆ ನಡಿಬೇಕು ಹೊರತು ಇಲ್ಲಿ ವೈಷ್ಣವ್ ಈ ಕುಂಕುಮನ ಇಡುವುದು ಇದ್ಯಾವುದು ಕೂಡ ನಡಿಲೇಬಾರ್ದು. ನನ್ನ ಪುಟ್ಟನ ನನ್ನಿಂದ ದೂರ ಮಾಡ್ತೀನಿ ಅಂತ ಹೇಳು ಸೊಸೆ ಯಾವುದೇ ಕಾರಣಕ್ಕೂ ನನಗೆ ಬೇಕಾಗೇ ಇಲ್ಲ. ಆಲ್ರೆಡಿ ಒಬ್ಳನ್ನ ಬದುಕು ಸರ್ಸಿದ್ದಾಯ್ತು, ಇನ್ನೇನೇ ಇದ್ರು ಇವಳು ಸತ್ತೋದ್ರೂ ನನಗೇನಾಗಬೇಕಾಗಿಲ್ಲ, ಸತ್ರೆ ಸಾಯಲಿ, ಆದರೆ ನನ್ನ ಪುಟ್ಟ ಮಾತ್ರ ನನ್ನ ಹತ್ರನೇ ಇರಬೇಕು. ಏನು ಬೇಕಾದರೂ ಮಾಡ್ತೀನಿ ನನ್ನ ಪುಟ್ಟಂಗೋಸ್ಕರ ಅಂತ ಕಾವೇರಿ ಅನ್ಕೋತಿದ್ದಾರೆ. ಆ ಕಡೆ ಕೀರ್ತಿ ಯಾರಿದು ನಿಮಗೆ ಡೀಲ್ ಕೊಟ್ಟಿದ್ದು ಎಲ್ಲ ಅಂತ ಹೇಳ್ತಿದ್ರೆ, ದುಡ್ಡು ಕೊಟ್ಟಿದ್ರ ಅಂದಮೇಲೆ ನಮಗೇನು ಹೆಸರು ಹೇಳುವುದಕ್ಕೆ ಕಾವೇರಿ ಕಶ್ಯಪ್ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿಗೆ ನಂಬೋಕ್ಕಾಗೋದಿಲ್ಲ. ಏನು ಹೇಳಿದ್ರೆ ನೀವು ಅಂದಾಗ ಹೌದು ಕಾವೇರಿ ಕಶ್ಯಪ್ ಅವರೇ ಈ ಡೀಲ್ ಕೊಟ್ಟಿದ್ದು ಅಂತ ಹೇಳ್ತಾರೆ. ಇಲ್ಲ ನಾನು ನಂಬೋದಿಲ್ಲ, ನೀವು ಸುಳ್ಳು ಹೇಳ್ತಿದ್ರ. ಅವಾಗ ಲಕ್ಷ್ಮಿ ಮುಂದೆ ನಾನು ಅಂದರೆ ಈಗ ನನ್ನ ಮುಂದೆ ಕಾವೇರಿ ಆಂಟಿ ಹೇಳ್ತಿದ್ರ ಅಂದಾಗ ನಿಜ ಮೇಡಮ್ ನಾನು ಹೇಳ್ತಿರೋದು ಅವರೇ ಕೊಟ್ಟಿದ್ದು, ಅವ್ರಿಗೆ ಇದರಲ್ಲಿ ಅನುಭವ ಇಲ್ಲ ಅನ್ಸುತ್ತೆ, ಆದರೆ ಬ್ರೈನ್ ಮಾತ್ರ ತುಂಬಾ ಚೆನ್ನಾಗಿದೆ ಮೈಂಡು, ಅವರೇ ನಮಗೆ ಈ ರೀತಿ ಎಲ್ಲ ಮಾಡಬೇಕು, ಯಾವ ಟೈಮಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕು, ಜೊತೆಗೆ ನಿಮ್ಮ ಮೇಲೆ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದು ಅವರೇ. ಅವ್ರು ಹೇಳಿದ ಪ್ರಕಾರ ನಾವು ಮಾಡಿದ್ದೀವಿ ಅಷ್ಟೇ, ನಾವು ಯಾಕೆ ಸುಳ್ಳು ಹೇಳೋಣ? ನಮಗೆ ಮನುಷ್ಯರ ಮೇಲೆ ನಂಬಿಕೆ ಇಲ್ಲ, ದುಡ್ಡೇ ನಮಗೆಲ್ಲ. ಆ ದುಡ್ಡಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀವಿ, ಇದನ್ನೆಲ್ಲ ಮಾಡಿಸಿದ್ದು ಅವರೇನೆ ಅಂತ ಹೇಳ್ತಾರೆ. ಇದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಕಾ ಕ್ರೀ ಕೀರ್ತಿಗೆ ಕಣ್ಣೀರು ಬರ್ತದೆ. ಕಾವೇರಿ ಆಂಟಿ ಈ ರೀತಿ ಮಾಡಿಬಿಟ್ರ ಅಂತ ಹೇಳಿ ಅವಳು ಹುಚ್ಚಿ ಥರ ಆಡ್ತಿದ್ದಾಳೆ. ಜೊತೆಗೆ ಹೇಗೆ ನಂಬಲಿ ನಾನು ನಿಮ್ಮ ಮಾತನ್ನ ಅಂತ ಕೇಳಿದ್ದಕ್ಕೆ ನಮ್ಮ ಹತ್ರ ಅದಕ್ಕೆ ಸಾಕ್ಷಿ ಕೂಡ ಇದೆ ಅಂತ ಹೇಳ್ತಾರೆ ರೌಡಿಗಳು. ತೋರಿಸಿ ಅಂತ ಕೇಳಿದ್ದಕ್ಕೆ ಏನು ಮೇಡಮ್ ಇಷ್ಟು ಅರ್ಜೆಂಟ್ ಮಾಡ್ತೀರಾ, ಅದಕ್ಕೆ ಐದು ಲಕ್ಷ ಆಗುತ್ತೆ, ಇನ್ನು ಎರಡು ಲಕ್ಷ ಕೊಟ್ಟರೆ ನಿಮಗೆ ಪ್ರೂಫ್ ತೋರಿಸ್ತೀವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾವೇರಿ ಅವರು ಒಬ್ಳಿಗೆ ಆಲ್ರೆಡಿ ಗುಂಡಿ ತೋಡಿದ್ದೀನಿ, ಇನ್ನೇನೇ ಆದರೂ ನೀನು ಬಾಕಿ ಅಷ್ಟೇ, ನಿನ್ನನ್ನು ಕೂಡ ಬದಿಗೆ ಸರಿಸ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಬಂದದ ಎಲ್ಲ ಕಡೆ ಹುಡುಕ್ತೆ, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಗಾಬರಿ ಮಾಡ್ಕೋತಿದ್ರೆ ಈ ಕಡೆ ವಿಧಿ ಏನಿದು ಕುಂಕುಮಕ್ಕೋಸ್ಕರ ಯಾಕೆ ಹುಡುಕ್ತಿದ್ರ, ಇಲ್ಲಿ ಡಾಕ್ಟರ್ ಇದ್ದಾರೆ, ಹಾಸ್ಪಿಟಲ್ ಇದ್ದಾಳೆ ತಾನೆ, ಟ್ರೀಟ್ಮೆಂಟ್ ಆಗುತ್ತೆ ಬಿಡಿ ಅಂತ ಜೋರಾಗಿ ಮಾತಾಡ್ತಿದ್ದಾಳೆ. ಇದರಿಂದ ಅಪ್ಪನ ಹತ್ರ ರೇಗಿಸ್ಕೊತಾಳೆ ಕೂಡ. ನಂತರ ನೋಡಿ ಮೇಡಮ್, ಈ ಒಂದು ವಿಷಯನ ನಾವು ಹೊರಗಡೆ ಹೇಳುವಾಗಿಲ್ಲ, ಆದರೆ ನಾವು ಈ ಬಿಸ್ನೆಸ್ಸಲ್ಲಿ ಒಂದು ಕೆಲಸ ಮಾಡ್ಕೋತೀವಿ, ಯಾರಿಗೂ ಗೊತ್ತಿಲ್ಲದಾಗೆ ನಾವು ಆ ವಿಡಿಯೋ ಮಾಡ್ಕೋತೀವಿ. ಯಾಕಂದರೆ ಶ್ರೀಮಂತರ ಸವಾಸ ಯಾವಾಗ ಪ್ಲೇಟ್ ಚೇಂಜ್ ಮಾಡ್ತಾರೆ ಗೊತ್ತಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಂತ ರೌಡಿಗಳು ಕೀರ್ತಿಗೆ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ನೀವು ವಿಡಿಯೋ ಮಾಡ್ಕೊಂಡಿದ್ರ, ವಿಡಿಯೋ ಇದೆಯಾ ನಿಮ್ಮ ಹತ್ರ ಅಂದಾಗ ಹೌದು ವಿಡಿಯೋ ಇದೆ ಅಂತ ಹೇಳಿ ವಿಡಿಯೋ ತೋರಿಸ್ತಾರೆ. ಆ ವಿಡಿಯೋದಲ್ಲಿ ಇಲ್ಲಿ ಕಾವೇರಿ ಮತ್ತು ಭಾನುಮತಿ ಇಬ್ಬರು ಕೂಡ ಡೀಲ್ ಕೊಡ್ತಿರೋದು ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡದೆ ಕುಸ್ತು ಹೋಗ್ತಿದ್ದಾಳೆ ಕೀರ್ತಿ, ಅಳ್ತಿದ್ದಾಳೆ. ನನ್ನಮ್ಮ ಎಷ್ಟೆಲ್ಲ ಹೇಳಿದರು ನರಿ ಬುದ್ಧಿ ಹೆಂಗಸು ಹಾಗೆ ಹೀಗೆ ಅಂತ, ಆದರೆ ನಾನೇ ನಂಬೋ ಕೆಲಸ ಮಾಡಿಬಿಟ್ಟೆ. ಏನು ಮಾಡಿಬಿಟ್ರಿ ಆಂಟಿ, ನಾನು ಇಡೀ ಜೀವನನೇ ಬುಲ ಮೇ ಬುಡ ಮೇಲೆ ಮಾಡಿಬಿಟ್ರಲ್ಲ, ಕೂತು ತಿಂದು ಮೊಸರನ್ನ ಮೇಕೆ ಬಾಯಿ ಹೊರಿಸ್ತು ಅನ್ನೋ ಹಾಗೆ ನೀವು ಎಂಥ ಕೆಲಸ ಮಾಡಿಬಿಟ್ರೆ, ಆದರೆ ಇಲ್ಲಿ ಕೋತಿ ನಾನೇ ಆಗಿದ್ದೀನಿ ಅಂತ ಕೀರ್ತಿ ಕಣ್ಣೀರು ಹಾಕ್ತಿದ್ರೆ. ಈ ಕಡೆ ಕಾವೇರಿಯವರು ಭಾನುಮತಿಗೆ ಕಾಲ್ ಮಾಡಿದ್ದಾರೆ. ನಾವು ಅನ್ಕೊಂಡಾಗ ಏನೂ ಆಗ್ತಿಲ್ಲ ಅಂತ ಎಲ್ಲ ಹೇಳ್ತಿದ್ರೆ ಯಾಕೆ ಆ ರೀತಿ ಅನ್ಕೋತಿದ್ಯಾ, ಏನೇ ಆದರೂ ಎಲ್ಲ ಕೂಡ ನಿನ್ನ ಫೇವರ್ ಆಗಿ ಆಗ್ತಿದ್ಯಾ ಅಲ್ವಾ, ನೀನೇ ಅಲ್ವಾ ಅವಳನ್ನ ಡಿಸೈಡ್ ಮಾಡಿದ್ದು, ಈಗ ಹೇಗೋ ಹಾಸ್ಪಿಟಲ್ ಇದ್ದಾಳೆ, ಜೀವ ಹೋಗೋ ಪರಿಸ್ಥಿತಿಲಿದ್ದಾಳೆ ಅಂದಾಗ ಇನ್ನೂ ಕೂಡ ಜೀವ ಹೋಗಿಲ್ವಲ್ಲ ಅಂತ ಹೇಳಿದಾಗ ಜೀವ ಹೋಗಿಲ್ಲ ಅಂದ್ರೇನು, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಇದೇ ಸಮಯ ಯೂಸ್ ಮಾಡಿಕೊಂಡು ಅವಳ ಜೀವನ ನೀನೇ ತೆಗೆದುಬಿಡು, ಯಾರಿಗೂ ಕೂಡ ಡೌಟ್ ಬರುವುದಿಲ್ಲ, ಡೌಟ್ ಬರ್ದಿರುವ ಹಾಗೆ ಮಾಡು ಅಂತ ಹೇಳ್ತಾರೆ ಭಾನುಮತಿ. ನಂತರ ಈ ಕಡೆ ಕೀರ್ತಿ ಆಗಿದ್ದನ್ನೆಲ್ಲ ನೆನ್ಸ್ಕೊತಿದ್ದಾರೆ. ಅವತ್ತು ಇದಕ್ಕೆಲ್ಲ ಕಾರಣ ಕೀರ್ತಿನೇ ಅಂತ ಅಲ್ಲಿ ಕೃಷ್ಣವ್ರು ಹೇಳಿದ್ವು. ಆ ಕಡೆ ಏನದು ಸಾಯಿಸೋಕೆ ಹೋಗಿದ್ಯಾ, ನೀನು ಮಾಡಿದ್ದ ಕಿಡ್ನಾಪ್ನ ಈ ಕಡೆ ನೀನು ಕಿಡ್ನಾಪ್ ಆಗೋದ್ರ ಮುಖಾಂತರ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿದ್ಯಾ ಅಂತ ಹೇಳಿ ಕಪಾಳಕ್ಕೆ ಬಾರಿಸಿದ್ದು ಕಾವೇರಿಯವರು. ಇದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡಿದ್ದೆ, ನೀವು ಮಾಡಿರೋದನ್ನು ನನ್ನ ಮೇಲೆ ತಲೆಗೊರ್ಸೋಕೆ ನೋಡಿದ್ರ, ಕೊಲೆಗಾರ್ತಿ ಪಟ್ಟ ಪಟ್ಟ ಕಟ್ಟೋಕೆ ನೋಡಿದ್ರ, ರಕ್ತ ಅಂಟ್ಸೋಕೆ ನೋಡಿದ್ರ, ಖಂಡಿತ ನಿಮ್ಮನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಇನ್ನೂ ಏನಾದರೂ ಸಾಕ್ಷಿ ಬೇಕಾ ಮೇಡಮ್ ಅಂದಾಗ ಆ ವಿಡಿಯೋ ನನ್ನ ಕಳಿಸಿ ಅಂದಾಗ ಕಳ್ಸೋಕ್ಕಾಗತ್ತೆ, ಆದರೆ ದುಡ್ಡು ಬೇಕು ಅಂದಾಗ ಕೊಡ್ತೀನಿ ಅನ್ನಲ್ವಾ ಅಂತ ಕೈ ತುಂಬ ದುಡ್ಡು ಕೊಡ್ತಾಳೆ ಕೀರ್ತಿ. ಸರಿ ಅಂತ ವಾಟ್ಸಪ್ ನಂಬರ್ ತೊಗೊಂಡು ವಿಡಿಯೋನ ಕಳಿಸಿ ರೌಡಿಗಳು ಅಲ್ಲಿಂದ ಹೋಗ್ತಾರೆ. ಆಂಟಿ ಇನ್ನು ನಿಮ್ಮ ಆಟ ನಡೆಯೋದಿಲ್ಲ. ಇಷ್ಟು ದಿನ ಮುದ್ದು ಪೆದ್ದು ಕೀರ್ತಿನ ಮಾತ್ರ ನೋಡಿದ್ರೆ, ಆದರೆ ಇನ್ನು ಮುಂದೆ ನಿಮ್ಮ ಮುಂದೆ ಕಾಣಿಸ್ಕೊಳ್ಳೋದು ಜಸ್ಟ್ ಕೀರ್ತಿ ರಘುವೀರ್ ಅಷ್ಟೇ. ನೋಡ್ತಾರೆ ನಿಮ್ಮನ್ನ ಹೇಗೆ ಬುಡ ಸಮೇತ ಕಿತ್ತು ಹಾಕ್ತೀನಿ, ಎಲ್ಲರ ಮುಂದೆ ನಿಮ್ಮನ್ನು ಬಟಾ ಬೈಲ್ ಮಾಡ್ತೀನಿ ಅಂತ ವಿಡಿಯೋ ಇಟ್ಕೊಂಡು ಅಂತ ರಬುಲ್ಲಾಗಿ ಕೀರ್ತಿ ಅಲ್ಲಿಂದ ಬರ್ತಾ ಇದ್ರೆ, ಈ ಕಡೆ ಕಾವೇರಿಯವರು ಭಾನುಮತಿ ಹೇಳಿದ ಮಾತನ್ನು ನೆನಪು ಮಾಡ್ಕೋತಿದ್ದಾರೆ. ನೀನೇ ಆಯ್ಕೆ ಮಾಡ್ಕೊಂಡಿದ್ದಲ್ವಾ, ಇದೇ ಸರಿಯಾದ ಸಮಯ, ಯಾರಿಗೂ ಅನುಮಾನ ಬರುವುದಿಲ್ಲ ಈ ಟೈಮಲ್ಲಿ ಮುಗಿಸ್ಬಿಡುವಂತ. ಹೌದು, ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿರುವುದು, ಕನ್ಫ್ಯೂಷನ್ ಯಾಕೆ, ಮುಗಿಸೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಕಾವೇರಿಯವರು ಲಕ್ಷ್ಮಿ ಇರೋ I C U ರೂಮ್ಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಏನು ಲಕ್ಷ್ಮಿ, ನಿನಗೆ ನಾನು ಮಾತಾಡ್ತಿರೋದೆಲ್ಲ ಕೂಡ ಕೇಳಿಸ್ತದೆ ಅಲ್ವಾ? ಯಾವಾಗಲೂ ಕೇಳ್ತಿದ್ದೆ ಅಲ್ವಾ? ಮತ್ತೆ ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ಹೀಗೆ ಮಾಡಿದ್ರಿ ಅಂತ ಅದಕ್ಕೆ ನಾನು ಇವತ್ತು ಉತ್ತರ ಕೊಡ್ತೀನಿ. ಆದರೆ ಅದನ್ನು ಕೇಳಿಸ್ಕೊಂಡು ರಿಯಾಕ್ಟ್ ಮಾಡೋಕ್ಕಾಗತ್ತಾ? ನಿನಗೆ ನನ್ನ ಮಾತುಗಳು ಕೇಳಿಸ್ತದೆ ಅಲ್ವಾ? ಆದರೆ ರಿಯಾಕ್ಟ್ ಮಾಡೋಕ್ಕಾಗಿಲ್ಲ ಅಂದಮೇಲೆ ಯಾಕೆ ಉತ್ತರ ಕೊಟ್ಟು ಏನು ಪ್ರಯೋಜನ? ನನಗೆ ನಿನ್ನ ಬಗ್ಗೆ ಮೊದಲಿಂದ ನನಗೆ ಯಾವುದೇ ರೀತಿ ಸಿಟ್ಟಿರಲಿಲ್ಲ. ನಾನು ಬೆಸ್ಟ್ ಸೊಸೆ ಅಂತಲೇ ನಿನ್ನ ಆರಿಸ್ಕೊಂಡು ಕರ್ಕೊಂಡು ಬಂದಿದ್ದು. ಆದರೆ ಏನು ಮಾಡಲಿ, ಅರ್ಧ ರಾತ್ರಿಲಿ ಛತ್ರಿ ಹಿಡ್ದಾಗ ಐಶ್ವರ್ಯ ಬಂದಾಗ ಆಗುತ್ತಲ್ವ, ಆ ರೀತಿ ನಿನಗೆ ಆಗೋಯ್ತು. ನನ್ನ ಮಗ ನನಗಿಂತ ನಿನ್ನ ಛತ್ರಿಯೇ ಬೇಕು ಅಂತ ಹೇಳ್ದ, ವಾಲ್ ಬೆಟ್ಟ, ನೀನೇ ಇಂಪಾರ್ಟೆಂಟ್ ಆಗಿಬಿಟ್ಟೆ. ನನಗೆ ಏನು ಬೇಕಿದ್ರೂ ಸಹಿಸ್ಕೋತೀನಿ, ಆದರೆ ನನ್ನ ಮಗ ನನ್ನಿಂದ ದೂರ ಆಗೋದನ್ನು ಖಂಡಿತ ಸಹಿಸ್ಕೊಳ್ಳಲ್ಲ. ನಿನ್ನನ್ನು ಸರಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ನೀನು ಅಂತಂತ ಮುಳ್ಳಲ್ಲ, ಸುಲಭಕ್ಕೆ ಬಗ್ಗೋ ಮುಳ್ಳು ಕೂಡ ಅಲ್ಲ. ಅದಕ್ಕೋಸ್ಕರನೇ ನಾನು ಈ ರೀತಿ ಎಲ್ಲ ಮಾಡಬೇಕಾಯಿತು ಅಂತ ಕಾವೇರಿ ಹೇಳ್ತಿದ್ದಾರೆ. ನನಗೆ ಬೇರೆ ದಾರಿ ಇಲ್ಲ, ನೀನು ಕೊಲ್ಲೋದು ಬಿಟ್ರೆ ಅಂತ ಹೇಳಿ ಧೈರ್ಯ ಮಾಡಿ ಈ ಕಡೆ ಕಾವೇರಿಯವರು ಲಕ್ಷ್ಮಿಗೆ ಹಾಕಿರುವ ಆ ಒಂದು ಆಕ್ಸಿಜನ್ ಮಾಸ್ಕನ್ನು ತೆಗ್ದೇ ಬಿಡ್ತಾರೆ. ಈ ಕಡೆ ಉಸಿರಾಡೋಕ್ಕಾಗದೆ ಸಂಕಟ ಪಡ್ತಿದ್ದಾಳೆ, ಏದುಸಿರು ಬಿಡ್ತಿದ್ದಾಳೆ ಲಕ್ಷ್ಮಿ. ಅಷ್ಟರಲ್ಲಿ ಕುಸುಮ ಅವರು ಎಂಟ್ರಿ ಕೊಟ್ಟಿದ್ದೆ ಕಾವೇರಿ ಅಂತ ಹೇಳಿದ ತಕ್ಷಣ ಕುಸುಮ ಅವ್ರನ್ನ ನೋಡಿ ಕಾವೇರಿ ಶಾಕ್ ಆಗ್ತಿದ್ದಾರೆ. ಫೈನಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಯಿತು. ಕೈಯಲ್ಲಿ ಮಾಸ್ಕ್ ಇದೆ ಲಕ್ಷ್ಮಿಯಲ್ಲಿ. ಉಸಿರನ್ನ ಇಳ್ಕೋತಾ ಇದ್ರೆ ಕುಸುಮ ಅವ್ರಿಗೆ ತನ್ನ ತಂಗಿನ ನೋಡಿ ಶಾಕ್ ಆಗ್ತಾ ಇದೆ. ಈ ಕಡೆ ಕೀರ್ತಿ ಹಾಗೆ ಕುಸ್ತು ಹೋಗಿದ್ದಾಳೆ. ರೋಡಲ್ಲಿ ಕಾರಲ್ಲೂ ಅಲ್ಲ, ದಾರಿ ಮೇಲೆ ರೋಡಲ್ಲಿ ನಡ್ಕೊಂಡೇ ಬರ್ತಿದ್ದಾಳೆ. ಏನು ಬರ್ತದೆ ಮುಂದೆ, ವೆಹಿಕಲ್ಸ್ ಯಾರು ಬರ್ತಿದ್ದಾರೆ ಏನೂ ಕೂಡ ನೋಡ್ದೆ ಪ್ರಜ್ಞೆನೇ ಇಲ್ಲದೆ ಇರೋ ಹಾಗೆ, ಮೈ ಮೇಲೆ ಪ್ರಜ್ಞೆನೇ ಇಲ್ಲದೆ ಇರೋ ಹಾಗೆ ನಡ್ಕೊಂಡು ಬರ್ತಿದ್ದಾಳೆ. ಜೊತೆಗೆ ಕಾವೇರಿಯವರು ಇಲ್ಲಿ ಕೀರ್ತಿಗೆ ಮಾಡಿದ ಮೋಸಗಳು ಎಲ್ಲವೂ ಕೂಡ ಕೀರ್ತಿಗೆ ನೆನಪಾಗ್ತದೆ. ಅವತ್ತು ಬಂದು ಸುಳ್ಳು ಹೇಳಿದ್ದು, ನೀನು ಎಷ್ಟು ಪುಟ್ಟ ಎಷ್ಟು ಮುಖ್ಯನೋ ನೀನು ಮುಖ್ಯ ಅಂದದ್ದು, you are really great ಅಂದದ್ದು, ನಿನ್ನ ನೀನೇ ನನ್ನ ಸೊಸೆ ಅಂತ ಹೇಳಿದ್ದು, ಪ್ರತಿ ಬಾರಿ ತಲೆ ಸವರ್ತಿದ್ದು, ಮುತ್ತಾಗಿ ಮಾತಾಡ್ತಿದ್ದದ್ದು ಎಲ್ಲವೂ ಕೂಡ ಕೀರ್ತಿಗೆ ನೆನಪಾಗ್ತದೆ. ಏನು ಕೆಲಸ ಮಾಡಿಬಿಟ್ರಿ ಆಂಟಿ, ನನ್ನ ಇಡೀ ಜೀವನನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ರಲ್ಲ, ನರಿ ಬುದ್ಧಿ ತೋರಿಸ್ಬಿಟ್ರಲ್ಲ. ಮಾಮ ಹೇಳ್ತಾ ಇದ್ರು, ಆದರೆ ನಾನೇ ನಂಬಲಿಲ್ಲ. ಆದರೆ ನೀವು ಇಂಥ ಕೆಲಸ ಮಾಡಿಬಿಟ್ರಲ್ಲ ಅಂತ ಅಂದ್ಕೊಂಡಿದ್ದೆ. ರೋಡಲ್ಲಿ ದಾರಿಲಿ ನಡ್ಕೊಂಡು ಬರ್ತಿದ್ದಾಳೆ. ಏನು ಬರ್ತದೆ ಏನು ಹೋಗ್ತದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.